ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸಿವಿಲ್ ಇಂಜಿನಿಯರ್ ಹಾಗೂ ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಸಿ ವಿ ಸುಬ್ರಹ್ಮಣ್ಯ ಅವರು ಚಾಮರಾಜನಗರದ ಸ್ವಗೃಹದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಗುರುಪೀಠದ ಶ್ರೀಗಳಾದ ಪ್ರಸನ್ನನಂದಪುರಿ ಸ್ವಾಮಿಗಳ ಪಾದಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ವಾಲ್ಮೀಕಿ ಜಾತ್ರೆಯ ಪೂರ್ವಭಾವಿ ಸಭೆಗೆ ಚಾಮರಾಜನಗರ ಜಿಲ್ಲೆಗೆ ಆಗಮಿಸಿದ ಶ್ರೀಗಳನ್ನು ಆಹ್ವಾನಿಸಿ ಕುಟುಂಬದವರು ಪಾದಪೂಜೆ ನೆರವೇರಿಸಿ ಶ್ರೀಗಳ ಕೃಪೆಗೆ ಪಾತ್ರರಾದರು. ನಂತರ ಶ್ರೀ ಪ್ರಸನ್ನನಂದಪುರಿ ಸ್ವಾಮಿಗಳು ಸುಬ್ರಹ್ಮಣ್ಯ ಅವರ ಕುಟುಂಬದ ಸದಸ್ಯರಿಗೆ ವಾಲ್ಮೀಕಿ ಅವರ ಫೋಟೋ ನೀಡಿ ಹೂಗಳನ್ನು ಹಾಕುವ ಮೂಲಕ ಆಶೀರ್ವಾದ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀ ವಾಲ್ಮೀಕಿ ನಾಯಕರ ಮಹಾವೇದಿಕೆ ಕಾರ್ಯದರ್ಶಿ ಸಿ ಲಕ್ಷ್ಮಣ, ಸಾಗರ ದೀಪ ಪತ್ರಿಕೆ ಸಂಪಾದಕರು ಪುಟ್ಟು, ಯುವ ಮುಖಂಡ ಕಂದಹಳ್ಳಿ ಮಹಾದೇವಸ್ವಾಮಿ, ಶಿಕ್ಷಕ ರಂಗನಾಥ್, ಸಮಾಜ ಮುಖಂಡರು ಶ್ರೀನಿವಾಸ್ ನಾಯಕ, ಸುಂದರ್, ಉದ್ಯಮಿ ಮಹಾದೇವ ನಾಯಕರವರು ಮತ್ತು ವಾಲ್ಮೀಕಿ ಗುರುಪೀಠದ ಭಕ್ತರು ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.